Krishikatte live ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾನು ಇವತ್ತು ಲೈವ್ ಮಾಡ್ತಾ ಇರುವಂತಹ ಉದ್ದೇಶ ಅಂತಂದ್ರೆ, ನನಗೆ ಆ ಹಲವಾರು ವಸ್ತುಗಳನ್ನ ರೈತರು ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ತಾ ಇದ್ದನ್ನ ನೋಡಿ ನಾನು ಯೋಚನೆ ಮಾಡಿದ್ದೇನಂತಂದ್ರೆ, ರೈತರಿಗೆ ಮತ್ತೆ ಅಂದ್ರೆ ಯಾರು ಬೆಳೆಗಳನ್ನ ಬೆಳೀತಾ ಇದ್ದಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಜ್ಞಾನವನ್ನ ತಿಳಿ ಹೇಳೋಣ ಅಂತ. ಅಂದ್ರೆ ನಿಮಗಿದು ತಿಳಿದಿರಲಿ, ಋತುಮಾನಕ್ಕೆ ಅನುಗುಣವಾಗಿ ಬೆಳೆಗಳನ್ನ ಕಾಡುವಂತಹ ಪೀಡೆಗಳು, ಇದರಲ್ಲಿ ರೋಗಗಳು ಬರ್ತವೆ ಮತ್ತೆ ಕೀಟಗಳು ಸಹಿತ ಬರ್ತವೆ. ಸೊ ಇದನ್ನ ನಾವು ಆ ತಿಳ್ಕೊಂಡಾಗ ಯಾವುದು ಈ ಋತುಮಾನಕ್ಕೆ ಸರಿಯಾಗಿ ನಮ್ಗೆ ಬೆಳೆಗಳನ್ನ ಹಾವಳಿ ಮಾಡ್ತವೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸಿದಾಗ ನಿಮ್ಗೆ ಇನ್ನು ಹೆಚ್ಚಿನ ಮಟ್ಟದಾಗಿ ನೀವು ಜ್ಞಾನವನ್ನ ಹೊಂದಿ ಯಾವ ರೀತಿ ಆ ಒಂದು ನಿರ್ವಹಣಾ ಕಾರ್ಯಕ್ರಮಗಳನ್ನ ನೀವು ಹಮ್ಕೋಬಹುದು ಅಂತ ನನ್ಗೆ ಯೋಚನೆ ಮಾಡಿ ಈ ಒಂದು ಟಾಪಿಕ್ ಅನ್ನ ಆಯ್ಕೆ ಮಾಡ್ಕೊಂಡೆ. ನಾವು ಈಗ ಬೆಳೆಗಳನ್ನು ನೋಡಿದಾಗ ನಮ್ಗೆ ಪ್ರಮುಖವಾದ ಒಂದು ಹಂತಗಳನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈಗ ಬೇರು, ನಾವು ಬಿತ್ತನೆ ಮಾಡಿದ್ಮೇಲೆ ಮೊದಲು ಬರುತ್ತದೆ ಬೇರು, ಆಮೇಲೆ ಚಿಗುರು ಬರುತ್ತೆ ಬೇರು, ಆಮೇಲೆ ಆ ಏನು ಬೆಳ್ಕೊಂಡ್ ಬಂದ್ಮೇಲೆ ಕಾಂಡ, ಎಲೆ, ಹೂವ, ಮತ್ತೆ ಆ ಹಣ್ಣು, ಮತ್ತೆ ಕೊನೆಯದಾಗಿ ಚಿಗುರು ಇರ್ತದೆ. ಅಂದ್ರೆ ಏನು ಅದು ಗಿಡ ಬೆಳೀತಾ ಹೋಗ್ತಿರ್ತದೆ. ಸೊ ಈ ಒಂದು ಹಂತದಲ್ಲಿ ನಮ್ಗೆ ಆ ಗಿಡದ ಬೆಳವಣಿಗೆ ಹಂತ ನಿಮ್ಗೆ ಮೊದಲು ತೋರಿಸ್ತಾ ಇದೀನಿ. ಅದು ಅಂದ್ರೆ ಬೆಳವಣಿಗೆ ಹಂತಕ್ಕೆ ಬಂದಾಗ. ಆಮೇಲೆ ಋತುಮಾನಕ್ಕೆ ಅಂತಂದ್ರೆ ಈಗ ನಮ್ಗೆ ವರ್ಷದಲ್ಲಿ ಒಂದು ಮೂರು ಒಂದು ಕಾಲಗಳನ್ನ ನಾವು ಋತುಮಾನಗಳನ್ನ ಆಯ್ಕೆ ಮಾಡ್ಕೊಂತೀವಿ. ಒಂದು ಆ ಬೇಸಿಗೆ ಇರ್ಬೋದು, ಆಮೇಲೆ ಮಳೆಗಾಲ ಇರ್ಬೋದು, ಆಮೇಲೆ ಚಳಿಗಾಲ, ಅದಾದ್ಮೇಲೆ ಮತ್ತೆ ಬೇಸಿಗೆ ಬರುತ್ತೆ, ಮತ್ತೆ ಮಳೆಗಾಲ ಬರುತ್ತೆ. ಈ ರೀತಿಯಾಗಿ ನಮ್ಗೆ ಒಂದು ಕಾಲಚಕ್ರ ಉರುಳುತ್ತೆ. ಈ ಒಂದು ಕಾಲಚಕ್ರಕ್ಕೆ ಮತ್ತೆ ಬೆಳೆಯ ಬೆಳವಣಿಗೆ ಹಂತಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಆ ನಮ್ಮ ಬೆಳೆಗಳಲ್ಲಿ ಅದೇ ಕಾಲದಲ್ಲಿ ಅಂದ್ರೆ ಯಾವುದು ಯಾವುದೇ ರೀತಿಯಾದಂತಹ ಏರುಪೇರು ಇಲ್ಲದೆ ಇದ್ರೆ ಪ್ರಕೃತಿಯಲ್ಲಿ ನಾವು ಆ ಕಾಲದಲ್ಲಿ ಆ ಬೆಳೆಗಳಲ್ಲಿ ಅದೇ ಒಂದು ರೋಗ ಮತ್ತೆ ಕೀಟಗಳನ್ನ ಕಾಣ್ತಾ ಇರ್ತೀವಿ. ಅದಕ್ಕೆ ಒಂದು ಸರಿಯಾದ ಒಂದು ಉದಾಹರಣೆ ಅಂದ್ರೆ ನಮ್ಗೆ ದೀರ್ಘಕಾಲಿಕ ಬೆಳೆಗಳಲ್ಲಿ ನಾವು ನೋಡ್ತೀವಿ. ಒಂದು ದೀರ್ಘಕಾಲಿಕ ಬೆಳೆಗಳಂದ್ರೆ ಅದು ಪ್ರತಿ ವರ್ಷದ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಅದೇ ಬೆಳೆ ನಾವು ನೋಡ್ತಾ ಇರ್ತೀವಲ್ಲ, ಅಲ್ಲಿ ನಮ್ಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಏನೆಲ್ಲ ಒಂದು ಹಾವಳಿ ಮಾಡುತ್ತಪ್ಪ ಅಂತ. ಈಗ ನಾವು ಮಾವನ್ನೇ ತಗೋತೀನಿ, ಮಾವು ಇರ್ಬೋದು, ಕ್ಯಾಶ್ಯೂ ಇರ್ಬೋದು, ಅಂದ್ರೆ ಗೋಡಂಬಿ ಅಂತ ಏನ್ ಕರಿತೀವಿ ಅದಿರ್ಬೋದು, ಮತ್ತೆ ತಿರುಗಿ ಸೀಬೆ ಇರ್ಬೋದು. ಇಂಥ ಬೆಳೆಗಳಲ್ಲಿ ನಮ್ಗೆ ಒಂದು ನಮ್ಗೆ ಕಾಂಡಕೊರಕ ಬರುತ್ತೆ. ನೀವು ಲಾಂಗ್ ಹಾರ್ನ್ ಬೀಟಲ್ ಅಂತ ನಾನು ನಿಮ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಮತ್ತೆ ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಲಾಂಗ್ ಹಾರ್ನ್ ಬೀಟಲ್, ಕಾಂಡಕೊರಕ. ಆಮೇಲೆ ಈ ಒಂದು ನಿಮ್ಗೆ ಈ ಎಲೆಗಳ ಮೇಲೆ ಬರಂತವು ಒಂದು ಮೀಲಿ ಬಗ್ ಇರ್ಬೋದು, ಅಂದ್ರೆ ಹಿಟ್ಟು ತೆಗಿಣ ಅಂತ ಕರಿತೀವಿ. ಆಮೇಲೆ ಹಾಪರ್ಸ್, ಆಮೇಲೆ ಸಸ್ಯ ಹೇನು ಇವು ಇರ್ಬೋದು, ಮತ್ತೆ ಥ್ರಿಪ್ಸ್ ನುಸಿ ಅಂತ ಕರಿತೀವಿ, ಇದಿರ್ಬೋದು. ಆಮೇಲೆ ತಿರುಗಿ ಆ ಒಂದು ಈ ಸುಂಡು ಏನಂತೀವಿ ಉದ್ದನೆಯ ಮೂತಿ ಇರುವಂತಹ ಮೂತಿ ಹುಳ ಅಂತ ಬರ್ತೀವಲ್ಲ, ವಿವಿಲ್ಸ್ ಅಂತ ಕರಿತೀವಿ ಅಂತವು ಕೆಲವೊಂದು. ಈಗ ಹೋಟೆ ಕೊರಕ, ಅದು ಮೂತಿ ಹುಳ. ನಾವು ಅದನ್ನ ಆ ಮೂತಿ ಹುಳ ನಾವು ಅಕ್ಕಿಯಲ್ಲಿ ಕೂಡ ನೋಡ್ತೀವಿ. ಅಕ್ಕಿಯಲ್ಲಿ ನಾವು ಸಣ್ಣದಾಗಿ ನಾವು ಅಕ್ಕಿ ಆಯ್ಬೇಕಾದ್ರೆ ಅದ್ರ ಮಧ್ಯದಲ್ಲಿ ಕಪ್ ಕಪ್ ಇರುತ್ತೆ. ನೀವು ಅನ್ನ ನೀವು ಸರಿಯಾಗಿ ಆಯ್ದಿಲ್ಲ ಅಂದ್ರೆ ಪಾಪ ಆ ಇಷ್ಟೊಂದು ಹುಳುಗಳನ್ನ ನಾವು ಬೇಯಿಸ್ಬಿಟ್ಟು ತಿಂದ್ಬಿಟ್ಟಿರ್ತೀವಿ. ಸೊ ಅಂತದನ್ನ ಮೂತಿ ಹುಳು ಅಂತ ಬರ್ತದೆ. ಅದು ಕೂಡ ಅದರಲ್ಲಿ ಬೇರೆ ಬೇರೆ ರೀತಿಯಾದಂತಹ ಮೂತಿ ಹುಳುಗಳಿದಾವೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಒಂದು ಕೀಟಗಳಲ್ಲಿ ಅತಿ ಹೆಚ್ಚು ಜ ಸಂಖ್ಯೆ ಇರೋಂಥದ್ದೇ ಈ ಮೂತಿ ಹುಳುಗಳು. ಆಮೇಲೆ ಆ ಒಂದು ಗುಂಪೇನಿದೆ, ಈ ಒಂದು ಕೊಲ್ಯಾಪ್ಟರ್ ಅಂತ ಕರಿತೀವಿ, ಬೀಟಲ್ಸ್ ಅಂತ ಏನಿದೆ, ಆ ಒಂದು ಕೀಟಗಳೇ ಜಾಸ್ತಿ ಸಂಖ್ಯೆಯಲ್ಲಿ ನಮ್ಗೆ ಕಾಣಸಿಗೋದು ಕೀಟಗಳಲ್ಲಿ. ಅದರಲ್ಲೇ ಪ್ರಪಂಚದಲ್ಲೇ ಹೆಚ್ಚಿನ ಒಂದು ಸಂಖ್ಯೆ ಇರೋದ ಕೀಟಗಳು. ಈಗ ನೀವು ಮೂರನೇ ಒಂದು ಭಾಗ ನೋಡಿದಾಗ ಕೀಟಗಳದೇ ಇದೆ ಹಾವಳಿ. ಅಂದ್ರೆ ನೋಡಿ ಯಾವ ರೀತಿಯಾದಂತಹ ಬಗೆ ಬಗೆಯಾದ ಕೀಟಗಳಿದಾವೆ. ಅದರಲ್ಲಿ ನಮ್ಗೆ ಅನುಕೂಲವಾದಂತಹ ಕೀಟಗಳಿದಾವೆ ಮತ್ತೆ ಹಾನಿಕಾರಕ ಕೀಟಗಳಿದಾವೆ. ನಾವು ಹಾನಿಕಾರಕ ಹಾನಿಕಾರಕ ಕೀಟಗಳಂತ ಯಾವಾಗ ನಾವು ಅನ್ಕೊಂತೀವಿ, ನಮಗೆ ಅವು ಹಾವಳಿ ಮಾಡಿದಾಗ, ನಮ್ಮ ದೈನಂದಿನ ಬದುಕಿಗೆ ಅವು ಹಾವಳಿ ಮಾಡಿದಾಗ, ಹಾನಿ ಮಾಡಿದಾಗ ನಾವು ಅದನ್ನ ಅಪಾಯಕಾರಿ ಕೀಟ ಅಂತ ಅನ್ಕೊಂತೀವಿ. ನೋಡಿ, ಈಗ ಒಂದು ಆ ಜಿರಳೆ ಇರ್ಬೋದು, ನೊಣ ಇರ್ಬೋದು, ಆಮೇಲೆ ನೆಕ್ಸ್ಟ್ ನಿಮ್ಗೆ ತಿಗಣೆ ಇರ್ಬೋದು. ಈ ರೀತಿ ತಿಗಣೆಗಳನ್ನ ನಿಮ್ಗೆ ನೀವು ಈಗ ಗಮನಿಸಿರ್ಲಾರ ನೀವು. ಆದ್ರೆ ಕೆಲವೊಂದು ಹಾಸ್ಟೆಲ್ಗಳಲ್ಲಿ ಇಂಥವುಗಳಲ್ಲಿ ಈ ತಿಗಣೆಗಳ ಕಾಟ ಇದ್ಬಿಟ್ರೆ ನಿಜವಾದ ಆ ಒಂದು ತಿಗಣೆಗಳ ಜೀವನ ನೀವು ಚಕ್ರ ನೋಡ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರಾ. ಅಂದ್ರೆ ಊಟ ಇಲ್ದ ಹಂಗೇನೆ ಅವು ಎಷ್ಟೊಂದು ವರ್ಷ, ಇಪ್ಪತ್ತ್ ಮೂವತ್ತು ವರ್ಷ ಹೋಗ್ಬಿಟ್ ಬಿಟ್ಟು ಹೋಗಿ ನೀವು ಮನೆ ಖಾಲಿ ಮಾಡಿ ಹೋಗಿ, ಆದ್ರೆ ಎಲ್ಲೋ ಒಂದು ಕಡೆ ಸಂಧಿಗಳಲ್ಲಿ ಆ ತಿಗಣೆಗಳು ಬದುಕಿರ್ತವೆ. ಆ ಜಿರಳೆಗಳು ಕೂಡ ಅಷ್ಟೇ ಊಟ ಇಲ್ದಂಗೆ ಬದುಕ್ತವೆ. ಸೊ ಈ ತರ ಅಪಾಯಕಾರಿ ಆ ಯಾವಾಗ ನಮ್ಗೆ ತೊಂದರೆ ಮಾಡಿದಾಗ, ಅದೇ ರೀತಿಯಾಗಿ ನಮ್ಮ ಜೀವನಕ್ಕೆ ಬಿಟ್ಟು ನಾವು ತಿನ್ನುವಂತ ಆಹಾರ ಬೆಳೆಗಳನ್ನ ಹಾನಿ ಮಾಡುವಂತಹ ಕೀಟಗಳು. ಸೊ ಈ ಕೀಟಗಳ ಬಗ್ಗೆ ಕೀಟಗಳ ಬಗ್ಗೆನೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರೋಗಗಳು ಕೂಡ ಸೇರ್ಕೊಂತ ಪೀಡೆಗಳಲ್ಲಿ. ನಾನು ಕೀಟಗಳ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಸಾಮಾನ್ಯವಾಗಿ ಕಣ್ಣು ಕಾಣಂತಾವು, ರೋಗಗಳಾದ ಕಣ್ಣು ಕಾಣಲ್ಲ ನಿಮ್ಗೆ. ಅದು ಅಪಾಯ ಮಾಡಿದಾಗ ಮಾತ್ರ ನಿಮ್ಗೆ ಗಿಡಗಳಲ್ಲಿ ಆ ಒಂದು ಆ ಹಾನಿಯನ್ನ ನೋಡಿ ನೀವು ಅದನ್ನ ರೋಗ ಅಂತ ಗುರುತಿಸ್ತೀರಾ. ಕೆಲವೊಂದು ಟೈಮ್ ರೋಗ ಮತ್ತು ಕೀಟದ ಹಾವಳಿ ಎರಡು ಸೇರ್ಕೊಂಡು ನಿಮ್ಗೆ ಕನ್ಫ್ಯೂಸ್ ಮಾಡುವಂತ ಜಾಸ್ತಿ ಸಂಭವಗಳಿದು ಇರ್ತವೆ. ಸೊ ಅದಕ್ಕೋಸ್ಕರನೇ ಈ ಒಂದು ಟಾಪಿಕ್ ನಾನು ಆಯ್ಕೆ ಮಾಡ್ಕೊಂಡೆ. ಈಗ ನಾವು ಸಾಮಾನ್ಯವಾಗಿ ಯಾವುದೇ ಬೆಳೆಯನ್ನ ಬಿತ್ತನೆ ಮಾಡಿದಾಗ ನಿಮ್ಗೆ ಆ ಒಂದು ಬಿತ್ತನೆ ಮಾಡಿದಾಗ ಬೀಜಕ್ಕೇನೆ ಕೆಲವೊಂದು ಕೀಟಗಳ ಹಾವಳಿ ಉಂಟು ಮಾಡ್ತವೆ. ಈಗ ಅಹ್ ಅದಕ್ಕೆ ನಮ್ಗೆ ಒಂದು ಸರಿಯಾದ ಒಂದು ಉದಾಹರಣೆ ಅಂದ್ರೆ ಅಹ್ ಈ ಒಂದು ಇರುವೆ ಅಂತ ಏನ್ ಕರಿತೀವಿ, ಇರುವೆ. ಈ ಇರುವೆಗಳು ನಾವೇನಾದ್ರೂ ಸಿಹಿಯಾದ ಪದಾರ್ಥಗಳನ್ನ ಆ ಬಿತ್ತನೆ ಮಾಡ್ಬೇಕಾದ್ರೆ, ಈಗ ಶೇಂಗಾ ಇರ್ಬೋದು ಅಥವಾ ಜೋಳ ಇರ್ಬೋದು, ಮೃದುವಾಗಿರಂತದನ್ನ ಅವು ನಮ್ಗೆ ಆ ಬೆಳೆಗಳನ್ನ ಬೀಜಗಳನ್ನ ತಿಂದು ಹಾನಿ ಮಾಡ್ಬಿಡ್ತವೆ, ನಮ್ಗೆ ಅದು ಮತ್ತೆ ಬೆಳೆಯೋದೇ ಇಲ್ಲ. ಸೊ ಆಮೇಲೆ ನೆಕ್ಸ್ಟ್ ಈ ಒಂದು ಬೇರುಗಳು ಬಿಟ್ಕೊಂಡ್ಮೇಲೆ ಸೊ ಅದು ಕಾಯಿಲೆ ಕೂಡ ಬರ್ಬೋದು. ಕೊಳ್ತೋಗ್ಬಿಟ್ಟು ನೀರ್ ಜಾಸ್ತಿ ಆದಾಗ ಕೆಲವೊಂದು ಟೈಮ್ ನಿಮ್ಗೆ ಕೊಳ್ತೋಗ್ಬಿಡ್ಬೋದು, ಅದೊಂದು ರೋಗ. ಈಗ ಬೇರು ಕೊಳೆಯ ಕೊಳೆಯುವಂತ ರೋಗ ಒಂದಿದೆ. ಸೊ ಅದು ಬರುತ್ತೆ ನಿಮ್ಗೆ ಆ ಒಂದು ಬೇರಿನ ಹಂತದಲ್ಲಿ. ಆಮೇಲೆ ಬೆಳಿಬೇಕಾದ್ರೆ ನಿಮ್ಗೆ ಬೇರು ಕೊರಕ ಬರುತ್ತೆ. ಈ ಬೇರು ಕೊರಕದಲ್ಲಿ ಹಲವಾರು ನಿಮ್ಗೆ ಬೇರು ಕೊರಕಗಳನ್ನು ನೀವು ನೋಡ್ಬೋದು. ಈಗ ನೀವು ಇದ್ರಲ್ಲಿ ನೋಡಿದಾಗ ಆ ಯಾವ್ದು ನಮ್ಮ ಕಬ್ಬಲ್ಲಿ ನೋಡಿದಾಗ ಅದರಲ್ಲಿ ಬೇರೆ ತರ ಬೇರು ಕೊರಕ ಇದೆ. ಆಮೇಲೆ ನೆಕ್ಸ್ಟ್ ಈ ಶೇಂಗಾ ಮತ್ತೆ ತಿರ್ಗಿ ಆ.
ಅಡಿಕೆ, ಆಮೇಲೆ ತೆಂಗು, ಈ ರೀತಿಯಾದ ಬೆಳೆಗಳಲ್ಲಿ ಬೇರು ಕೊರಕ ನಿಮ್ಗೆ ಅದರದ ವೃತ್ತಾಂತ ನೋಡ್ಬಿಟ್ರೆ ನಿಮ್ಗೆ ತುಂಬಾ ಆಶ್ಚರ್ಯ ಆಗುತ್ತೆ. ನಮ್ಮ ಬೆಳೆಗಳನ್ನ ಯಾವ ರೀತಿಯಪ್ಪ ಅದನ್ನ ಇದನ್ನ ಬೆಳೆಗಳ ಹಾನಿ ಮಾಡ್ತವೆ, ಇದನ್ನ ಹೆಂಗ ಹೆಂಗಪ್ಪ ಕಂಟ್ರೋಲ್ ಮಾಡೋದ್ರೆ ನಿಮ್ಗೆ ಅದನ್ನ ಕಂಟ್ರೋಲ್ ಮಾಡಕ್ ಆಗೋದೇ ಇಲ್ಲ. ನೀವು ಕೆಮಿಕಲ್ಸ್ ಎಷ್ಟು ಸ್ಪ್ರೇ ಮಾಡ್ತೀರೋ ಅಷ್ಟು ನಿಮ್ಗೆ ಅದು ಚಾಲೆಂಜಿಂಗ್ ಆಗಿ ಮತ್ತೆ ಹುಟ್ಟಿ ಹುಟ್ಟಿ ಬರುತ್ತೆ. ಅದು ಅಷ್ಟು ಹಾವಳಿ ಮಾಡ್ತಾವೆ ಕೀಟಗಳು, ಬೇರು ಕೊರಕಗಳು. ಸೊ ಅದಕ್ಕೆ ಜಾಸ್ತಿ ನೀವು ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಮ್ಯಾನ್ಯುಯಲ್ ಆಗಿ ಕಂಟ್ರೋಲ್ ಮಾಡಿ, ಆಮೇಲೆ ಅದನ್ನ ಋತುಮಾನ ಅಂತ ತಿಳ್ಕೊಳ್ಳಿ, ಯಾವಾಗ ಅದು ಆಚೆ ಬರುತ್ತೆ ಆ ಸಂದರ್ಭದಲ್ಲಿ ಅದನ್ನ ಕೈಯಿಂದ ಹಿಡಿದು ಅದನ್ನ ನೀವು ಅದನ್ನ ನಾಶಪಡಿಸೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಯಾವ್ದು ಗಿಡಗಳಲ್ಲಿ ಅದು ಕುತ್ಕೊಳ್ಳುತ್ತೆ, ಸಾಯಂಕಾಲ ಅದು ಏನ್ ಮಾಡ್ತಂದ್ರೆ ಮಳೆ ಬಿದ್ದು, ಮೊದಲನೇ ಮಳೆ ಬೀಳುತ್ತಲ್ಲ, ಮೊದಲು ಒಂದೆರಡು ಮಳೆ ಬಿದ್ದಾಗ ಅದು ನಿಧಾನವಾಗಿ ನಿಧಾನವಾಗಿ ಭೂಮಿಯಿಂದ ಆಚೆ ಬಂದು ಅದು ಸಂತಾನೋತ್ಪತ್ತಿ ಕ್ರಿಯೆಯನ್ನ ಶುರು ಮಾಡ್ಕೊಳ್ತದೆ. ಮತ್ತೆ ಅದ್ರ ಗಂಡು ಮತ್ತು ಹೆಣ್ಣು ಆ ಮಿಲನ ಹಾಕಿನ ಮುಂಚೆ ಅದೇನ್ ಮಾಡ್ತಂದ್ರೆ ಅದು ಒಂದು ಮರದ ಮೇಲೆ ಕೂತಿರ್ತಾವಂತೆ. ಆ ಇದು ಈಗ ಬೇವಿನ ಮರ ಇರ್ಬೋದು, ಅಂತ ಮರಗಳನ್ನ ನೋಡಿ ನೀವು ಅದನ್ನ ಹಿಡಿದು ನೀವು ನಾಶಪಡಿಸ್ಬೇಕು. ಸೊ ಅದೇನಾದ್ರೂ ಮಿಲನ ಆಯ್ತಂದ್ರೆ ಹೆಣ್ಣು ನೊಣ, ಹೆಣ್ಣು ಜೀರುಂಡ ನಡೆಯೋದು ತುಂಬಾ ಕಷ್ಟ. ಸೊ ಅದಕ್ಕೆ ಆ ಒಂದು ಸಂತಾನೋತ್ಪತ್ತಿ ಕ್ರಿಯೆ ಆಗೋಕಿಂತ ಮುಂಚೆನೆ ಅದನ್ನ ನೀವು ನಾಶಪಡಿಸಕ್ಕೆ ಪ್ರಯತ್ನ ಪಡ್ಬೇಕು. ಇದು ಒಂದು ಬೇರು ಕೊರಕಗಳ ಒಂದು ವೃತ್ತಾಂತ. ಇದು ಅಡಿಕೆ ಬೆಳೆಗೆ ಆಗಿರ್ಬೋದು, ಆಮೇಲೆ ಶೇಂಗಾ ಬೆಳೆಗೆ ಆಗಿರ್ಬೋದು, ಅಥವಾ ತೆಂಗು ಬೆಳೆಗೆ ಆಗಿರ್ಬೋದು, ಇನ್ನು ಬೇರೆ ಯಾವುದೇ ಬೆಳೆ ಆಗಿರ್ಬೋದು, ಬೇರು ಕೊರಕಗಳನ್ನ ನೀವು ಆ ನಿರ್ವಹಣೆ ಮಾಡ್ಬೇಕಂದ್ರೆ ತುಂಬಾ ಒಂದು ಗಮನ ಹರಿಸ್ಬೇಕು. ಆಮೇಲೆ ನೋಡಿ, ಈ ಒಂದು ಬೇರು ಕೊರಕಗಳಿರ್ಬೋದು, ಆಮೇಲೆ ನೆಕ್ಸ್ಟ್ ಈ ಕಾಂಡ ಕೊರಕಗಳಿರ್ಬೋದು, ಆಮೇಲೆ ಆ ಬೇರೆ ಇನ್ನು ಈ ಒಂದು ಎರಡು ಕೀಟಗಳಿಗೆ ಈ ಎಂತವಿ ಆ ಆ ಹಲ್ಲುಗಳಿದಾವ, ಹಲ್ಲುಗಳು, ಆ ಹಲ್ಲುಗಳೇ ತುಂಬಾ ಗಟ್ಟಿಯಾಗಿರ್ತವೆ. ಆ ಒಂಥರ ಬೈಟಿಂಗ್ ಅಂಡ್ ಚೀವಿಂಗ್ ಟೈಪ್ ಅಂತ ಏನಂತ ಕರಿತೀವಿ ನಾವು, ಆ ತರ ಹಲ್ಲುಗಳಿರ್ತವೆ. ಅದಕ್ಕೆ ನೋಡ್ಬಿಟ್ರೆ ನಿಮ್ಗೆ ಬೇರೆ ಬೇರೆ ಕೀಟಗಳಿಗೆ ಬೇರೆ ಬೇರೆ ರೀತಿಯಂತಹ ಆ ಏನಂತೀವಿ ಹಲ್ಲುಗಳು, ಈ ಒಂದು ಬಾಯಿಯಲ್ಲಿ ಇರುವಂತ ಮೌತ್ ಪಾರ್ಟ್ಸ್ ಅಂತ ಅಂತೀವಿ. ಮೌತ್ ಪಾರ್ಟ್ಸ್ ಅಂದ್ರೆ ಬಾಯಿಯ ಅಂಗಗಳು, ಬಾಯಿಯ ಭಾಗಗಳು ಬೇರೆ ಬೇರೆ ರೀತಿ ಇರ್ತವೆ. ಸೊ ಅದನ್ನ ಅನುಸರಿಸಿ ಅವು ಹಾನಿನ ಉಂಟು ಮಾಡ್ತವೆ. ನೋಡಿ, ಈಗ ಬೇರೆ ಕೊರಕಗಳಾದ್ರೆ ಅದಕ್ಕೆ ಒಂದ್ ಸ್ವಲ್ಪ ಆ ಹಲ್ಲುಗಳು ಗಟ್ಟಿಯಾಗಿರ್ತವೆ. ಅದಕ್ಕೆ ನಿಮ್ಗೆ ನೋಡಿ ದಪ್ಪ ದಪ್ಪ ಬೇರುಗಳು ಕೂಡ ತಿಂದ್ಬಿಡ್ತವೆ. ಸೊ ನಿಮ್ಗೆ ಆ ಇಡೀ ಗಿಡನೇ ಒಣಗೋಗ್ಬಿಡುತ್ತೆ ಕೆಲವೊಂದ್ ಟೈಮ್, ನಿಮ್ಗೆ ಗೊತ್ತಾಗಲ್ಲ, ಅದು ಗಿಡ ಒಣ ನಿಧಾನಕ್ಕೆ ಒಣ್ಕೊಂಡ್ ಬರ್ತದೆ. ನೋಡಿ, ಎತ್ಕೊಂಡ್ರೆ ನಿಮ್ಗೆ ಗಿಡ ಕಾಂಡದ ಹತ್ರ ಕಟ್ಟಾಗ್ಬಿಡುತ್ತೆ. ಸೊ ಕೆಳಗಡೆ ನೋಡಿದ್ರೆ ಬೇರೆ ಇರಲ್ಲ. ಸೊ ಆ ರೀತಿಯಾಗಿ ಹಾನಿ ಮಾಡ್ತವೆ ಈ ಒಂದು ಬೇರು ಕೊರಕಗಳು. ಇನ್ನ ನೀವು ಕಾಂಡ ಕೊರಕ ಬಂದ್ರೆ ಅದಕ್ಕೂ ಅಷ್ಟೇ biting and chewing type, long horn beetle ಏನಿದೆ, ನಾವು ಉದಾಹರಣೆ ಹೇಳ್ತಾ ಇದ್ದೀನಿ. ಇನ್ನೂ ಹಲವಾರು ರೀತಿಯ ಬೇರೆ ಕೊರಕಗಳು ಇರ್ತವೆ. ನಿಮ್ ಕೆಲವೊಂದು ಆ ಸಾಮಾನ್ಯ ಜ್ಞಾನ ನಿಮ್ಮ ಹತ್ರ ಹಂಚ್ಕೊಂತಾ ಇದ್ದೀನಿ. ಯಾಕಂದ್ರೆ ನಿಮ್ ಎಷ್ಟು ಜ್ಞಾನವಂತರಾದ್ರೆ ನೀವು ಅಷ್ಟು ಚೆನ್ನಾಗಿ ನೀವು ಕೃಷಿಯಲ್ಲಿ ಯಾವುದೇ ರೀತಿಯಾದಂತಹ ಅಡಚಣೆಗಳಲ್ಲಿ ಇಲ್ಲದೆ ನೀವು ಮಾಡ್ತೀರಾ. ಇದರಿಂದ ಪ್ರಕೃತಿ ಕೂಡ ಹಾನಿ ಆಗೋದನ್ನ ನೀವು ತಡಿಬೋದು. ಇದನ್ನ ವಿಷಯಗಳು ಹಲವಾರು ವಿಷಯಗಳು ತುಂಬಿದ್ದೀನಿ ಇಲ್ಲಿ. ನಮ್ಗೆ ಪ್ರಯೋಜನಕಾರಿ ಅಣುಜೀವಿಗಳಿರ್ತವೆ, ಆಮೇಲೆ ನೆಕ್ಸ್ಟ್ ಜಲಚರಗಳಿರ್ತವೆ ನಮ್ಗೆ ನೀರಲ್ಲಿ, ಆಮೇಲೆ ನೆಕ್ಸ್ಟ್ ನಮ್ಗೆ ಪರಾಗಸ್ಪರ್ಶಿ ಕೀಟಗಳು, ಜೇನುನೊಣ ಇವೆಲ್ಲ ಇರ್ತವೆ. ಇವನ್ನೆಲ್ಲ ಕಾಪಾಡ್ಕೊಂಡು ನಾವು ನಿಭಾಯಿಸ್ಬೇಕಂದ್ರೆ ಇವು ಏನು ಯಾವ ರೀತಿ ಅವು ವೃತ್ತಾಂತ ಇದೆ ಅನ್ನೋ ತಿಳ್ಕೊಂಡಾಗ ನಿಮ್ಗೆ ಹೆಚ್ಚಿನದಾಗಿ ನೀವು ಆ ಒಂದು ರೋಗ ಕೀಟಗಳನ್ನ ನೀವು ತಡೆಯೋದಕ್ಕೆ ನಿಮ್ಗೆ ಸಹಾಯಕಾರಿ ಆಗುತ್ತೆ. ಇನ್ನು ನೀವು ಎಲೆ ಭಾಗಕ್ಕೆ ಬಂದಾಗ ಎಲೆ ಭಾಗಕ್ಕೆ ಬಂದಾಗ ನೀವು ನೋಡಿರ್ಬೋದು, ಅದರಲ್ಲಿ ಆ ಕೆಲವೊಂದು ಅಂದ್ರೆ ಈ ಲಾರ್ವಾಸ್ ಅಂತ ಕರಿತೀವಿ. ಆ ಇನ್ನು ಈ ಒಂದು ಹರಿದಾಡಂತವು, ಅವು ಒಂಥರ ಕ್ರಾವ್ಲಿಂಗ್ ಟೈಪ್, ಅವು ಹಿಂಗ್ ಹರಿದಾಡ್ತಾವ ಅವು, ನೋಡಿರ್ಬೇಕು ನೀವು. ಆ ಒಂದು ಈ ಕೀಟ ಇದ್ರೆ ಒಂದು ಲಾರ್ವಾ ಇದು ಹಿಂಗ್ ಅಂದ್ಬಿಟ್ಟು ಮುಂದಕ್ಕೆ ಹೋಗುತ್ತೆ, ಅಂದ್ರೆ ಅದನ್ನ ಕ್ರಾವ್ಲಿಂಗ್ ಟೈಪ್ ಅಂತ ಅಂತೀವಿ ಅದನ್ನ. ಆ ಸೊ ಆತರ ಜಾಸ್ತಿ ನಮ್ಗೆ ಲೆಪ್ಡಾಪ್ಟರನ್ಸ್ ಇನ್ಸೆಕ್ಟ್ಸ್ ಲೆಪ್ಡಾಪ್ಟರನ್ ಇನ್ಸೆಕ್ಟ್ಸ್ ತುಂಬಾ ಅವು ಆ ನಮ್ಗೆ ತುಂಬಾ ಹಾನಿಕಾರಿ ಮಾಡ್ತವೆ. ಈ ಕೀಟಗಳನ್ನ ನಾವು ಸ್ಟಡಿ ಮಾಡ್ತಾ ಹೋದ್ರೆ ನಿಮ್ಗೆ ಇನ್ನೂ ಹೆಚ್ಚಿನದಾಗಿ ನೀವು ಅದನ್ನ ಆ ತಿಳ್ಕೊಬಹುದು. ಅಂದ್ರೆ ಅದು ನಮ್ಮಲ್ಲಿ ಯಾವ ರೀತಿ ನಾವು ಹುಟ್ಟಿದಾಗಿನಿಂದ ನಮ್ಗೆ ಕೊನೆ ಕೊನೆಯ ನಾವು ಸಾಯೋ ತನಕ ನಮ್ದು ಊಟದ ಒಂದು ಪದ್ಧತಿ ಇರ್ಬೋದು, ಅವೆಲ್ಲ ಒಂದೇ ರೀತಿ ಇದೆ. ನಮ್ಮಷ್ಟು ಬದಲಾವಣೆಗಳು ಕಾಣಲ್ಲ ನಮ್ಗೆ. ಆ ಬದಲಾವಣೆ ಕಂಡ್ರೆ ನಾವು ಈಗ ಮೆಚುರಿಟಿಗೆ ಬರ್ತೀವಲ್ವಾ, ಆವಾಗ ನಮ್ಗೆ ಮೀಸೆ ಬರ್ಬೋದು. ಆ ಹೆಣ್ಮಕ್ಳಿಗಾದ್ರೆ ಅವ್ರಿಗೆ ಬೇರೆ ರೀತಿಯಂತ ಸೆಕೆಂಡರಿ ಗ್ರೋತ್ ಆಗಿ ಅವರು ನಾವು ಒಂದು ಜನನ ಪ್ರಕ್ರಿಯೆಗೆ ರೆಡಿ ಆಗುವಂತ ಒಂದು ಹಂತ ಅದು ನಮ್ಮಲ್ಲಿ ಕಡಿಮೆ. ಆದ್ರೆ ಇನ್ಸೆಕ್ಟ್ಸ್ ಅಲ್ಲಿ ಅವು ಆ ಮರಿಗಳೇ ಮೊಟ್ಟೆಗಳು ನೋಡಿ. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಈ ಒಂದು ಮಸ್ಕಿಟೋ ಇದೆಯಲ್ಲ, ಮಸ್ಕಿಟೋ ಅದು ಮೊಟ್ಟೆ ಇಡೋದಲ್ಲಿ ಕೊಳಚೆ ನೀರಲ್ಲಿ ಇರ್ತದೆ. ಕೊಳಚೆ ನೀರಲ್ಲಿ ನಿಮ್ಗೆ ನೋಡಿರ್ಬೋದು, ಅದರದ್ದು ಏನಂತೀವಿ ಆ ಒಂದು ಆ ಸಣ್ಣದಾಗಿ ಒದ್ದಾಡ್ತಿರ್ತವೆ ಹುಳುಗಳು. ಆ ನಾವು ಅದನ್ನ ಏನಂತೀವಿ ಅಂದ್ರೆ, ಏನಪ್ಪ ಇದು ಯಾವ್ದು ಅದು ಕೀಟ ಕೀಟನೋ ಅಥವಾ ಮೀನು ಅಥವಾ ಕಪ್ಪೆನೋ ಗೊತ್ತಾಗಲ್ಲ. ಅದು ಅಲ್ಲಿಂದ ಅದು ಏನ್ ಮಾಡ್ತದೆ, ಅಲ್ಲೇನೆ ನಮ್ಗೆ ಕೋಶಾವಸ್ಥೆಗೆ ಹೋಗ್ಬಿಟ್ಟು ಆ ಮತ್ತೆ ತಿರುಗಿ ಮೇಲೆ ಬಂದು, ಅಂದ್ರೆ ಕೋಶಾವಸ್ಥೆಗೆ ಹೋಗ್ಬಿಟ್ಟು ಮತ್ತೆ ತಿರುಗಿ ಆ ಅಲ್ಲಿಂದನೇ ಅಡಲ್ಟ್ ಈಚೆ ಬರುತ್ತೆ. ಅಡಲ್ಟ್ ಅಡಲ್ಟ್ ಈಚೆ ಬಂದು ನಮ್ಮನ್ನ ಅದು ರಕ್ತ ಹೀರಿ ನಮ್ಮನ್ನ ತಿನ್ನುತ್ತೆ. ಅದು ಕೊಳಚೆ ನೀರನ್ನು ತಿಂತಾ ಇದಂತ ಮರಿ ಮತ್ತೆ ಅದು ಕೋಶಾವಸ್ಥೆ ನೋಡಿ, ಇದು ಕೋಶಾವಸ್ಥೆ ಅಂದ್ರೆ ಸುಪ್ತಾವಸ್ಥೆ. ಅದು ಯಾವ ರೀತಿಯಂತಹ ಇದಕ್ಕೆ ಹೋಗುತ್ತಂದ್ರೆ ಸುಪ್ತಾವಸ್ಥೆಯಲ್ಲಿ ಅದು ಆ ಮೆಚುರಿಟಿ ಬರೋದಕ್ಕೆ ಅಲ್ಲೇನೆ ರೆಕ್ಕೆಗಳು ಪುಕ್ಕಗಳೆಲ್ಲ ಬರೋದು ಆ ಕೋಶಾವಸ್ಥೆಯಲ್ಲೇನೆ. ಆ ಕೋಶಾವಸ್ಥೆ ದಾಟಿ ನೋಡಿದ್ರೆ ಅದು ಆ ಒಂದು ಕೈಕಾಲೇ ಇರ್ಲಿಲ್ಲ ಅದಕ್ಕೆ. ಆದ್ರೆ ನೋಡಿದ್ರೆ ಅದಕ್ಕೆ ಕೈ ಕಾಲು ಬರುತ್ತದೆ, ರೆಕ್ಕೆ ಬರುತ್ತೆ, ಅದು ಬಂದು ನಮ್ಮ ನಮ್ಮ ಮನುಷ್ಯರ ರಕ್ತ ಇರುತ್ತೆ, ಈ ತರ ಬೇರೆ ಬೇರೆ ರೀತಿಯಂತ ಫುಡ್ ಹ್ಯಾಬಿಟ್ಸ್ ಇರುತ್ತೆ ಅದಕ್ಕೆ. ಸೊ ಅದನ್ನ ನಾನು ಮಸ್ಕಿಟೋ ಎಕ್ಸಾಂಪಲ್ ಕೊಟ್ಟೆ. ಅದೇ ರೀತಿಯಾಗಿ ನಮ್ಗೆ ಒಂದು ಸಸ್ಯಗಳಲ್ಲಿ ಕೂಡ ಆ ರೀತಿಯಾದ ಕೀಟಗಳನ್ನ ನಾವು ನೋಡ್ತೀವಿ. ಗಾಲ್ಮಿಡ್ಜ್ ಅಂತ ಬರುತ್ತೆ. ಈ ಗಾಲ್ಮಿಡ್ಜು ಅದೇ ರೀತಿ ಮಸ್ಕಿಟೋ ರೀತಿಗೆ ಸೇರಿದಂತದ ಒಂದು ಇದು. ಆ ಭತ್ತದಲ್ಲಿ ಎಷ್ಟು ತೊಂದರೆ ಕೊಡುತ್ತೆ ಅಂದ್ರೆ ಅದು ತುಂಬಾ ತೊಂದರೆ ಕೊಡುತ್ತೆ. ಈ ಡಿಪ್ಟರನ್ ಅಂದ್ರೆ ಎರಡೇ ರೆಕ್ಕೆ ಇರಂತ ಒಂದು ಒಂದು ಗ್ರೂಪ್ ಇದೆ, ಆ ಆರ್ಡರ್ಗೆ ಸೇರಿದಂತಹ ಒಂದು ಇದು ಒಂದು ಇದು ಏನು ಗಾಲ್ಮೆಡ್ಜು, ಅದು ತುಂಬಾ ತೊಂದರೆ ಕೊಡುತ್ತೆ ನಮ್ಗೆ. ಆ ಅದೇ ಒಂದು ಜಾತಿಗೆ ಅದು ಮೀನ್ಸ್ ಅಂದ್ರೆ ಅದೇ ಒಂದು ಗುಂಪಿಗೆ ಸೇರಿದಂತ ಫ್ರೂಟ್ ಫ್ಲೈ, ಅದು ಹಣ್ಣುಗಳನ್ನ ತಿಂದು ನಮ್ಗೆ ಇದ್ ಮಾಡುತ್ತೆ. ಆ ಎಲೆಗಳನ್ನ ಆ ನಾನು ಈಗ ಎಲೆಗಳ ವಿಷಯದ ಬಗ್ಗೆ ಥಿಂಕ್ ಮಾಡಿ ಹೇಳ್ತಾ ಇದ್ದೆ ನಿಮ್ಗೆ. ನಾನು ಈ ಒಂದು ಕೀಟಗಳ ವೃತ್ತಾಂತಕ್ಕೆ ಬಂದಾಗ ನಾನು ಮಸ್ಕಿಟೋ ಎಕ್ಸಾಂಪಲ್ ತಗೊಂಡೆ. ಈಗ ನಾವು ಎಲೆಗೆ ಬರೋಣ. ಎಲೆಗೆ ಬಂದಾಗ ಎಲೆನ ಮೃದುವಾಗಿ ಕೆಲವೊಂದು ಎಲೆ ಎಲೆಗಳಿರ್ತವೆ, ಚಿಗುರ್ತಾ ಇರೋ ಮೃದು ಮೃದುವಾಗಿರ್ತವೆ. ಆಮೇಲೆ ಬೆಳೀತಾ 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 ಅದು ಸ್ವಲ್ಪ ನಾರು ಜಾಸ್ತಿ ಬಂದು ಆ ಬೇರೆ ರೀತಿ ಗಟ್ಟಿಯಾಗಿ ಆಗತ್ತೆ. ಸೊ ಮೃದುವಾಗಿರ್ಬೇಕಾದ್ರೆ ಕೆಲವೊಂದು ಕೀಟಗಳು ಹಾವಳಿ ಮಾಡ್ತವೆ. ಅವು ಯಾವ್ದಾಗಿರ್ಬೋದು, ಈಗ ಚಿಗುರು ತಿನ್ನಂತ ಕಣೆ ನೊಣ ಅಂತ ಬರುತ್ತೆ, ಅಂದ್ರೆ ಅಥವಾ ಶೂಟ್ ಫ್ಲೈ ಅಂತ ಬರುತ್ತೆ. ಅಂತವು ಅದು ಆ ಮೌತ್ ಪಾರ್ಟ್ಸ್ ತುಂಬಾ ಸ್ಮೂತ್ ಆಗಿರ್ತವೆ. ಅದು ಅದನ್ನ ಅದು ಕೊರತು ತಿಂದ್ಬಿಟ್ಟು ಅದನ್ನ ಆ, ಗಿಡ ಒಂದು ಬೆಳವಣಿಗೆ ಕೂಡ ಒಂದು ಹಾಳಾಗೋಗ್ಬಿಡುತ್ತೆ. ಸೊ ಆತರ ನೊಣ ಕೂಡ ತೊಂದರೆ ಮಾಡುತ್ತೆ. ಆಮೇಲೆ ತಿರುಗಿ ತ್ರಿಪ್ಸ್ ಬರ್ತವೆ. ತ್ರಿಪ್ಸ್ ನಿಮ್ಗೆ ಕಣ್ಣಿಗೆ ಕಾಣೋದಿಲ್ಲ ಅವು. ಆ ಮತ್ತೆ ತಿರುಗಿ ಈ ಒಂದು ಈ ಸಸ್ಯ ಏನು ಇರ್ಬೋದು, ಆಮೇಲೆ ನೆಕ್ಸ್ಟ್ ಈ ಒಂದು ಹಿಟ್ಟು ತೆಗಣೆ, ಇಂಥವೆಲ್ಲ ಈ ಒಂದು ಹ್ಮ್.
ಎಲೆಗಳಿಗೆ ಬಂದು ಹಾವಳಿ ಮಾಡಿ ಅದರಿಂದ ಮತ್ತೆ ಹೂಗ್ ಹೋಗುತ್ತೆ, ಹೂವಿಂದ ಹಣ್ಣಿಗೆ ಹೋಗುತ್ತೆ. ಅದೆಲ್ಲ ಫುಲ್ ಹಾವಳಿ ಆಗ್ಬಿಟ್ರೆ ಆ ಒಂದು ಫೋಟೋಸಿಂಥಸಿಸ್ ಏನಾಗುತ್ತೆ ಗಿಡದಲ್ಲಿ, ಅದೆಲ್ಲ ನಿಂತೋಗ್ಬಿಟ್ಟು ಗಿಡದ ಬೆಳವಣಿಗೆನೇ ಕುಂಠಿತವಾಗ್ಬಿಡ್ತದೆ. ಸೊ ಇದು ಎಲೆಗಳ ಭಾಗಕ್ಕೆ ಬಂದಾಗ. ಇನ್ನ ಹೂವಿನ ಭಾಗಕ್ಕೆ ಬಂದಾಗ ಈ ಹೂವಿನ ನಾನು ನಿಮ್ಗೆ ಆಗಲೇ ಹಿಂಟ್ ಕೊಟ್ಬಿಟ್ಟೆ. ಈಗ ಏನು ಈ ಆ ಒಂದು ಬಾಯಿಯ ಒಂದು ಭಾಗಗಳನ್ನ ಅನುಸರಿಸಿ ಅವು ಕೆಲವೊಂದು ಆ ಹೂವಿನ ಭಾಗ ಮೃದುವಾದ ಭಾಗವನ್ನು ತಿನ್ನೋದಕ್ಕೆ ಬರ್ತವೆ. ಈಗ ನೋಡಿ, ಟ್ರಿಪ್ಸ್ ಆಗಿರ್ಬೋದು ಅಥವಾ ಆ ಸಸ್ಯಹೇನು ಆಗಿರ್ಬೋದು ಅಥವಾ ಹಾಪರ್ಸ್ ಆಗಿರ್ಬೋದು, ಜಿಗಿ ಹುಳುಗಳಾಗಿರ್ಬೋದು, ಇವೆಲ್ಲ ಇದು ಹೂ ಕೂಡ ಬರ್ತವೆ. ಸೊ ಆಮೇಲೆ ನೆಕ್ಸ್ಟ್ ಹಣ್ಣಿಗೆ, ಈ ಹಣ್ಣಿಗೆ ಈಗ ನೋಡಿ, ಈಗ ಎಲೆಯಿಂದ ಬಂದು ಹೂವಿಗೆ ಬಂದು ಮತ್ತೆ ತಿರ್ಗಿ ಹಣ್ಣು ಕೂಡ ಇವೆಲ್ಲ ಟ್ರಾನ್ಸ್ಫರ್ ಆಗ್ತವೆ. ಜೊತೆಗೆ ಈ ಹಣ್ಣನ್ನ ಕೊರೆದು ತಿನ್ನಂತಹ ಕೆಲವೊಂದು ಕೀಟಗಳಿರ್ತವೆ, ಲೆಪ್ಟಾಪ್ಟರ್ಸ್ ಲೆಪ್ಟಾಪ್ಟರನ್ ಅಂತ ನಾವು ಕರಿತೀವಿ. ಅಂದ್ರೆ ಅದ್ರ ಮೇಲೆ ಆ ಈ ಲೆಪಿಡ್ ಅಂದ್ರೆ ಒಂಥರ ಫ್ಯಾಟ್ ಅಂತ, ಅವ್ರು ಮುಟ್ಟಿದ್ರೆ ನಿಮ್ಗೆ ಒಂಥರ ಜಿಗಿಟ್ ಮುಟ್ಟದಂಗ ಆಗುತ್ತೆ ಆ ಹುಳುಗಳನ್ನ ಮುಟ್ಟಿದ್ರೆ ನೀವು. ಎಕ್ಸಾಂಪಲ್ ನಿಮ್ಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ರೇಷ್ಮೆ ಹುಳು. ರೇಷ್ಮೆ ಹುಳು ಒಂದು ಪ್ರೌಢಾವಸ್ಥೆ ಇರುವಂತಹ ಒಂದು ಇದನ್ನ ಚಿಟ್ಟನ್ನ ಮುಟ್ಟಿದ್ರೆ ನಿಮ್ಗೆ ಅದ್ರ ಮೇಲೆ ಆ ಇದು ಪೌಡರ್ ರೀತಿ ಉದುರುತ್ತೆ. ಅದನ್ನ ಮುಟ್ಟಿದಾಗ ನಿಮ್ಗೆ ಒಂಥರ ಅಂತೀವಿ ಎಣ್ಣೆ ಎಣ್ಣೆ ರೀತಿ ಅನುಭವ ಆಗುತ್ತೆ. ಅದಕ್ಕೆ ಲೆಪಿಡಾಪ್ಟರ್ ಅಂತ ಅದನ್ನ ಕರೀತಾರೆ. ಸೊ ಆ ಒಂದು ಗುಂಪಿಗೆ ಸೇರಿದಂತಹ ಕೀಟಗಳು ತುಂಬಾ ಹಾವಳಿ ಮಾಡ್ತವೆ. ಈ ಕೀಟಗಳಂತೂ ಇದರಲ್ಲಿ ಒಂದು ಹೆಲಿಕೋವರ್ಪ ಅಂತ ಬರುತ್ತೆ, ಇದು ವೊರೇಷಿಯಸ್ ಫೀಡರ್ ಅಂತ ಕರಿತೀವಿ. ಈ ತಿಂದೇ ಇರೋಂತಹ ಸಸ್ಯನೇ ಇಲ್ಲ ಅಂತ ಅದನ್ನ ವೊರೇಷಿಯಸ್ ಅಂದ್ರೆ ಸಿಕ್ಕಾಪಟ್ಟೆ ವಿಗ್ರಹ ತಿನ್ನೋದು. ನೀವು ತೊಗರಿ ತಗೊಂತೀರಾ ಅದನ್ನು ತಿನ್ನುತ್ತೆ, ಬದನೆಕಾಯಿ ತಗೊಂತೀರಾ ಬದನೆಕಾಯಿನೂ ತಿನ್ನುತ್ತೆ, ಅದು ಎಲೆ ಎಲೆನೂ ತಿನ್ನುತ್ತೆ, ಮತ್ತೆ ತಿರ್ಗಿ ಹಣ್ಣನ್ನು ಕೊರೆದಿರ್ ಕೊರೆದಿರುತ್ತೆ. ನೀವು ಯಾವ್ದಾದ್ರು ತರಕಾರಿನ ಕೊಯ್ಬೇಕಾದ್ರೆ ನಿಮ್ಗೆ ತೂತು ಸಣ್ಣದಾಗಿರುತ್ತೆ, ಕೊಯ್ದ್ರೆ ಒಳಗಡೆ ಒಂದು ಲಾರ್ವಾ ಇರುತ್ತೆ. ಸೊ ನಿಮ್ಗೆ ಗೊತ್ತಾಗುತ್ತೆ ಯಾವಾಗ ನೋಡಿ ಅಪ್ಪ ಏನಪ್ಪ ತಿನ್ನೋದೇ ಅಲ್ವಲ್ಲಪ್ಪ, ತಿನ್ನಕ್ಕಾಗೋದಿಲ್ಲಪ್ಪ ಅಂತ ಬಿಸಾಕ್ಬಿಡ್ತೀವಿ. ಸೊ ಅಷ್ಟು ಗ್ರಾಹಕರನ್ನ ಅದು ವಿಚಲಿತ ಮಾಡುತ್ತದು ಆ ಒಂದು ಕೀಟ. ಆಮೇಲೆ ಅವರೆಕಾಯಲ್ಲಿ ಅಂತೂ ಅದು ಬಂದ್ಬಿಟ್ರೆ ಅವರೆಕಾಯಿ ಬಿಡ್ಸೋದಕ್ಕೆ ಹೆದರ್ಕೊಂತಾರೆ. ಅದು ಏನಾಗುತ್ತೆ, ಒಂದ್ ಯಾವ್ದೋ ಒಂದು ಕಾಯಲ್ಲಿ ಇದ್ ಮಾಡಿರುತ್ತೆ, ಬಟ್ ಎಲ್ಲಾ ಕಾಯಿಗಳು ಗುಂಪನ್ನೇ ನಾವು ರಿಜೆಕ್ಟ್ ಮಾಡ್ಬಿಡ್ತೀವಿ ಆ ತರ ಹುಳ ಕಂಡ್ರೆ. ಸೊ ಇಷ್ಟು ಅದು ಗ್ರಾಹಕರ ಮಟ್ಟದಲ್ಲಾದ್ರೆ ಇನ್ನ ನಮ್ಮ ಬೆಳೆಗೆ ಎಷ್ಟು ಹಾನಿ ಮಾಡಲ್ಲ ಈ ಒಂದು ಕೀಟಗಳು. ಈ ಒಂದು ಹಣ್ಣು ಅನ್ನ ಕೊರೆಯುವಂತವು, ಈ ಹಣ್ಣನ್ನ ಕೊರೆಯುವಂತ ಬಂದಾಗ ನಿಮ್ಗೆ ಹಣ್ಣು ನೊಣ ಬರುತ್ತೆ. ಈ ಹಣ್ಣು ನೊಣ ಅದು ಮೊಟ್ಟೆ ಇಡೋದಿದೆಯಲ್ಲ, ಮೊಟ್ಟೆ ಇಡೋದು ಹಣ್ಣು ಮೇಲೆ ಇಡ್ತದೆ. ಆದ್ರೆ ಈ ಲೆಪ್ಟಾಪ್ಟರ್ ಇನ್ಸೆಕ್ಟ್ಸ್ ಆ ಮೊಟ್ಟೆನ ಬೇರೆ ಕಡೆ ಎಲ್ಲೋ ಮಣ್ಣಲ್ಲೋ ಅಥವಾ ಎಲೆ ಕೆಳಗೋ ಅಥವಾ ಕಾಂಡದ ಮೇಲೇನೋ ಎಲ್ಲೋ ಇಟ್ಟಿರ್ತವೆ. ಆ ಆದ್ರೆ ಈ ಹಣ್ಣು ನೊಣ ಹಣ್ಣಿನ ಮೇಲೆ ಇರ್ತದೆ, ಅದು ಗೊತ್ತಾಗಲ್ಲ. ಆ ಡ್ಯಾಮೇಜ್ ಆದ್ಮೇಲೆ ನಾವು ತಿನ್ಬೇಕಾದ್ರೆ ಗೊತ್ತಾಗತ್ತೆ. ಅದ್ರಲ್ಲಿ ಲಾರ್ವಾಗಳು ವಿಲಿ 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 ಅಂತ ಒದ್ದಾಡ್ತಿರ್ತವೆ. ನಮ್ಗೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಈ ಒಂದು ಸೀಬೆ ಮತ್ತೆ ಮಾವು, ಇವಂತೂ ನಿಜವಾಗ್ಲು ತುಂಬಾ ಪ್ರಿಯವಾದ ಹಣ್ಣುಗಳು. ಆ ಆದ್ರೆ ತಿನ್ಬೇಕಾದ್ರೆ ಇದು ಕಂಡ್ಬಿಟ್ರೆ ಎತ್ತಿ ಬಿಸಾಕ್ಬಿಡ್ತೀವಿ, ಅಷ್ಟು ತೊಂದರೆ ಮಾಡುತ್ತೆ, ನಮ್ಮ ನಮ್ಮ ಬೆಳೆಗೆ ಹಾನಿ ಮಾಡುತ್ತೆ. ಇದು ಈ ಒಂದು ಕೀಟಗಳಾದ್ರೆ ಇನ್ನ ಆ ನಮ್ಗೆ ಏನಂತೀವಿ, ಆ ಈ ಬೇರು ಕೊರಕ ಆಯ್ತು, ಕಾಂಡ ಕೊರಕ ಆಯ್ತು, ಕಾಂಡ ಕೊರಕ ಆಯ್ತು, ಮತ್ತೆ ಎಲೆ ಎಲೆಗೆ ಸಂಬಂಧಪಟ್ಟದಾಯ್ತು, ಹೂಗಾಯ್ತು, ಮತ್ತೆ ಈ ಒಂದು ಹಣ್ಣಿಗೆ ಆ ಈ ತರ ನಮ್ಗೆ ಕೀಟಗಳು ತುಂಬಾ ಹಾವಳಿ ಮಾಡ್ತವೆ. ಆಮೇಲೆ ಇದರಲ್ಲಿ ನಾವು ಗಮನಿಸಬೇಕಾದ ಏನಂತಂದ್ರೆ, ಈ ಕೆಲವೊಂದು ಕೀಟಗಳು ಆ ಒಂದೇ ಗುಂಪಿನವು, ಆದ್ರೆ ಆ ನೋಡೋದಕ್ಕೆ ಸಿಮಿಲಾರಿಟಿ ಇರ್ತದೆ, ಬಟ್ ಅದು ಬೇರೆ ಬೇರೆ ಬೆಳೆಗಳಲ್ಲಿ ಅದು ಹಾವಳಿ ಮಾಡೋದ್ರಿಂದ ಅದಕ್ಕೆ ಬೇರೆ ಹೆಸರು ಪಡ್ಕೊಂಡಿರ್ತದೆ. ಈಗ ನೀವು ಕಾಯಿ ಕೊರಕ ಹೇಳಿದೆ, ನಾನು ಬದನೆಗೆ ಹೇಳಿದೆ, ಮತ್ತೆ ತಿರುಗಿ ಒಂದು ತೊಗರಿಗೆ ಹೇಳಿದೆ. ಈ ಈ ಒಂದು ಕೀಟಗಳು ಆ ಬೇರೆ ಬೇರೆ ಬೆಳೆಗಳಲ್ಲಿ ಹಾವಳಿ ಮಾಡ್ತವೆ, ಒಂದೇ ಒಂದೇ ಹೆಸರಿಂದ ಇರ್ತವೆ, ಸ್ವಲ್ಪ ಮಾತ್ರ ಅದಕ್ಕೆ ಹೆಸರು ಬೇರೆ ಇಟ್ಬಿಟ್ಟು ಅದಕ್ಕೆ ಕರಿತಾ ಇರ್ತೀವಿ. ಆಮೇಲೆ ಇನ್ನೊಂದು ಈ ಕಟ್ವರ್ಮ್ ಅಂತ ಬರುತ್ತೆ. ಈ ಕಟ್ವರ್ಮ್ ಅದು ಹೆಂಗಂದ್ರೆ ಅದು ಲದ್ದಿ ಹುಳ ಅಂತ ಕರೀತಾರೆ ಅದನ್ನ. ಆ ನೀವು ಇದ್ರಲ್ಲಿ ನೋಡಿರ್ಬೋದು, ಆ ಜೋಳದಲ್ಲಿ, ಮುಸ್ಕಿನ ಜೋಳದಲ್ಲಿ ಅಥವಾ ಜೋಳದಲ್ಲಿ ಅದು ಆ ಒಳಗಡೆ ಕೊರ್ಕೊಂಡು ನಿಮ್ ಸುಳಿಲೇನೆ ತೊಂದರೆ ಮಾಡಿರುತ್ತೆ. ಸುಳಿಯಲ್ಲಿ ನೀವು ನೋಡಿರ್ಬೋದು ಎಷ್ಟೊಂದು ಸರಿ ಅದ್ರ ಮೇಲೆ ಲದ್ದಿ ಆ ಏನಂತೀವಿ ಆ ಇಕ್ಕೆಗಳನ್ನ ಅದು ಸುಳಿಯಲ್ಲಿ ಬಿಟ್ಟಿರುತ್ತೆ, ಅದು ಅದು ಎಂಟ್ರಿ ಹಾಕಿದ್ರೆ. ಆಮೇಲೆ ಹೆಂಗಾಗುತ್ತಂದ್ರೆ ಒಂದು ಚಿಕ್ಕದು ಗಿಡ ಬೆಳೆದಿರ್ತದೆ, ಅದು ಇಡೀ ಗಿಡನ ಕಟ್ ಮಾಡ್ಬಿಟ್ಟು ಆರಾಮಾಗಿ ಸುತ್ಕೊಂಡ್ ಮಲ್ಕೊಂಡಿರ್ತದೆ. ಅದನ್ನ ಆರ್ಮಿ ವರ್ಮ್ ಅಂತ ಕೂಡ ಕರೀತಾರೆ. ಆರ್ಮಿ ವರ್ಮ್ ಅಂತ ಅಂದ್ರೆ ಹೆಂಗೆ ಒಬ್ಬ ಸೈನಿಕ ಹುಳು, ಸೈನಿಕರ ತರ ತರ ಬಂದ್ಬಿಟ್ಟು ಹೆಂಗೆ ನಮ್ಮ ಇಡೀ ಇಡೀ ಒಂದು ಇದನ್ನೇ ನಾಶ ಮಾಡ್ಬಿಡುತ್ತೋ ಆತರ ಕೀಟಗಳ ಈ ಒಂದು ಕೀಟಗಳ ಹಾವಳಿ ಆದ್ರೆ ನಿಮ್ಗೆ ಬೆಳೆ ಸರ್ವನಾಶ ಆದಂಗೆನೆ. ಅದಕ್ಕೆ ಅದಕ್ಕೆ ಸೈನಿಕ ಹುಳ ಅಂತಾನು ಕರೀತಾರೆ. ಕಟ್ವರ್ಮ್, ಲದ್ದಿ ಹುಳ ಅಥವಾ ಸೈನಿಕ ಹುಳ. ಈ ರೀತಿಯಾಗಿ ಹಲವಾರು ಕೀಟಗಳು ನಮ್ಮ ಒಂದು ಬೆಳೆಗಳನ್ನ ಹಾವಳಿ ಮಾಡ್ತವೆ. ಅದೇ ರೀತಿಯಾಗಿ ರೋಗಗಳು ಕೂಡ, ನಮಗೆ ರೋಗಗಳು ಬಂದಾಗ ಈ ಬೇರು ಕೊಳೆ ರೋಗ ಇರ್ಬೋದು, ಆಮೇಲೆ ಕಾಂಡ ಕೊಳೆ ಇರ್ಬೋದು, ಆಮೇಲೆ ತಿರುಗಿ ಬೆಂಕಿ ರೋಗ, ಆಮೇಲೆ ಎಲೆ ಚುಕ್ಕೆ ರೋಗ, ಚಿಬ್ಬು ರೋಗ, ಆಮೇಲೆ ಹಣ್ಣು ಕೊಳೆ ರೋಗ, ಈ ರೀತಿಯಾಗಿ ಹಲವಾರು ರೋಗಗಳು. ಮತ್ತೆ ಇದು ಏನಂತೀವಿ ಸೊರಗು ರೋಗ. ಈ ಸೊರಗು ರೋಗ ಅಂತೂ ಆ ಏನಾಗುತ್ತಂದ್ರೆ ಬಂದ್ರೆ ಈ ಬೆಳೆನ ಕಿತ್ತೆ ಹಾಕ್ಬೇಕು ಅಂತ ನಾಶ ಅಂದ್ರೆ ನಮ್ಗೆ ಈ ಇಡೀ ಬೆಳೆನೆ ಸರ್ವನಾಶ ಆಯ್ತು ಅಂತ ಅನ್ಕೋಬೇಕು ನಾವು. ಆತರ ಅಷ್ಟೊಂದು ತುಂಬಾ ಎಫೆಕ್ಟಿವ್. ಈಗ ಈ ಒಂದು ಸೊರಗು ರೋಗ ಬಂದ್ಬಿಡ್ತಂದ್ರೆ ದಾಳಿಂಬೆಯಲ್ಲಿ ಆ ಬೆಳೆ ಇಡೀ ಬೆಳೆನೆ ಕಿತ್ತಾಕ್ಬಿಡ್ತಾರೆ. ಅಷ್ಟೊಂದು ಭಯಂಕರವಾದಂತಹ ರೋಗಗಳು ಇವು ನಮ್ಮ ಬೆಳೆಗೆ ಹಾವಳಿ ಮಾಡ್ತವೆ. ಈ ಚಳಿಗಾಲದಲ್ಲಿ ನಮ್ಗೆ ಸಾಮಾನ್ಯವಾಗಿ ಬರುತ್ತದೆ. ಈಗ ಋತುಮಾನ ಋತುಮಾನಕ್ಕೆ ಸಂಬಂಧಿತವಾಗಿ ನಾವು ಮಾತಾಡ್ತಾ ಇದೀವಿ. ಚಳಿಗಾಲದಲ್ಲಿ ಏನಾಗುತ್ತಂದ್ರೆ ಆ ಈಗ ಚಳಿಗಾಲದಿಂದ ಬೇಸಿಗೆಗೆ ಬರ್ತಾ ಇದೀವಿ, ಈಗ ಮಾಗಿ ಬರ್ತಾ ಇದೆ. ಮಾಗಿ ಅಂದ್ರೆ ಬೇಸಿಗೆ, ಬೇಸಿಗೆ ಎಂಟ್ರಿ ಆಗ್ತಾ ಇದೆ ನಾವು. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಗೆ ಆ ಕೆಲವೊಂದು ಮೇಜರ್ ಇನ್ಸೆಕ್ಟ್ಗಳು ಸ್ತುಪ್ ಸುಪ್ತಾವಸ್ಥೆಗೆ ಅಂದ್ರೆ ಕೋಶಾವಸ್ಥೆಗೆ ಹೋಗಿರ್ತವೆ. ಯಾಕಂದ್ರೆ ಇದು ತುಂಬಾ ಚಳಿ ಅಲ್ವಾ, ಬೆಚ್ಚಗೆ ಅವು ಪ್ರೌಢಾವಸ್ಥೆಗೆ ಬರೋದಕ್ಕೆ ಸಿದ್ಧತೆ ಮಾಡಕ್ಕೆ ಮಣ್ಣಲ್ಲಿ ಇರ್ತವೆ. ನೀವು ಬೇಕಾದ್ರೆ ನೀವು ಮಾಗಿ ಉಳುಮೆಯಲ್ಲಿ ಮಾಡ್ಬೇಕಾದ್ರೆ ನೀವು ಮಣ್ಣನ್ನ ಉಳುಮೆ ಮಾಡಿದಾಗ ನಿಮ್ಗೆ ಎಷ್ಟೊಂದು ಕೋಶಗಳು ಸಿಗ್ತವೆ, ಈ ಹೆಲಿಕೋರ್ಪ ಇರ್ಬೋದು ಅಂತವೆಲ್ಲ. ಆಮೇಲೆ ಆ ಈ ಆ ಬೇರೆ ಕೀಟಗಳು ಏನಿದಾವೆ, ಈ ಅಂದ್ರೆ ನಾವು ಎಲೆವನ್ನ ಎಲೆಯನ್ನ ರಸ ಹೀರಿಯುವಂತ ಕೀಟಗಳು ಅವರು ವರ್ಷ ಫುಲ್ಲು ಅವಕ್ಕೇನು ಇಂಥದ್ದಂತ ಕಾಲ ಇಲ್ಲ, ವರ್ಷ ಫುಲ್ ಅವು ಹಾವಳಿ ಮಾಡ್ತಾ ಇರ್ತವೆ. ಯಾಕಂದ್ರೆ ಅವಕ್ಕೆ ಚಿಗುರು ಯಥೇಚ್ಛವಾಗಿ ಎಲ್ಲಿ ಸಿಗುತ್ತೆ? ಯಾಕಂದ್ರೆ ನಾವು ಬೇರೆ ರೈತರು, ರೈತರು ಬೇರೆ ಒಂದೊಂದೇ ಬೆಳೆನೇ ಬೆಳಿತೀವಿ. ಆ ಸಮಗ್ರ ಕೃಷಿ ಮಾಡೋದು ತುಂಬಾ ರೇರು. ಸಮಗ್ರ ಕೃಷಿ ಮಾಡಿದಾಗ ಏನಾಗ್ತಂದ್ರೆ ಆ ಕೀಟಗಳನ್ನ ತಿನ್ನೋದಕ್ಕೆ ಪರಿಸರದಲ್ಲೇ ಕೆಲವೊಂದು ಕೆಲವೊಂದು ಶತ್ರುಗಳು ಉಟ್ಕೊಂತವೆ, ಅವನ್ನ ತಿಂತಾ ಇರ್ತವೆ. ಈ ಲೇಡಿ ಬರ್ಡ್ ಬೀಟ್ಲ್ ಇರ್ಬೋದು, ಆಮೇಲೆ ನೆಕ್ಸ್ಟ್ ಈ ವ್ಯಾಸ್ಪ್ಸ್ ಇರ್ಬೋದು, ಆ ಜೇಡ ಇರ್ಬೋದು, ಇಂಥವೆಲ್ಲ ಬಂದು ಅದನ್ನ ತಿಂತಾ ಇರ್ತವೆ. ಆಮೇಲೆ ಪಕ್ಷಿಗಳು ಕೂಡ ಜಾಸ್ತಿ ಇರ್ತವೆ ಈ ಸಮಗ್ರ ಕೃಷಿ ಮಾಡಿದಾಗ. ಆದ್ರೆ ಒಂದೇ ಒಂದ್ ಬೆಳೆ ಬೆಳಿಬೇಕಾದ್ರೆ ಆ ಕೆಮಿಕಲ್ಸ್ ಸ್ಪ್ರೇ ಮಾಡಿ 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 ಜೇನುನೊಣಗಳು ನಾಶ ಮಾಡ್ತೀವಿ, ಆಮೇಲೆ ಪಕ್ಷಿಗಳು ಕೂಡ ಬರಲ್ಲ ಅಲ್ಲಿಗೆ. ಈ ರೀತಿಯಾಗಿ ನಾವು ಅಲ್ಲಿ ನಮ್ಗೆ ಕೀಟಗಳು ಮತ್ತೆ ರೋಗಗಳ ಹಾವಳಿ ಜಾಸ್ತಿ ಇರ್ತದೆ. ಸೊ ಇಷ್ಟು ನಾನು ನಿಮ್ಗೆ ಒಂದು ತಿಳಿಯಾಗಿ, ಅಂದ್ರೆ ತಿಳಿ ತುಂಬಾ ಕ್ರೀಮಿ ಲೇಯರ್ ನಿಮ್ಗೆ ಕೊಟ್ಟಿದ್ದೆ, ಇದನ್ನು ಡೀಪ್ ಆಗಿ ಹೇಳಿಲ್ಲ, ಒಂದು ಬ್ರೀಫ್ ಇಂಟ್ರೊಡಕ್ಷನ್ ಆಫ್ what ನಾವೇನು ಋತುಮಾನಕ್ಕೆ ಅನುಗುಣವಾಗಿ ಕಾಡುವಂತಹ ಪೀಡೆಗಳು ಬೆಳೆಗಳಲ್ಲಿ ನಾವು ಇದನ್ನ ತಿಳ್ಕೊಂಡಾಗ ಇನ್ನು ಹೆಚ್ಚಿನದಾಗಿ ನೀವು ನಿಮ್ಗೆ ಜ್ಞಾನ ಹೆಚ್ಚಾಗುತ್ತೆ. ನಾವ್ ಯಾವಾಗ ನಿಮ್ಗೆ ಜ್ಞಾನ ತುಂಬ್ತೀವಿ ಅವಾಗ ನಿಮ್ಗೆ ಯಾವ್ದೇ ಕನ್ಫ್ಯೂಸ್ ಇರಲ್ಲ. ನೀವು ಡೀಲರ್ ಶಾಪ್ ಹೋದಾಗ ಅಥವಾ ಆ ನೀವು ಬೆಳೆ ಬೆಳಿಬೇಕಾದ್ರೆ ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ, ಯಾಕೆ ಈ ತರ ಬಂದಿದೆ, ಏನು ಡ್ಯಾಮೇಜ್ ಆಗಿರ್ಬೋದು, ಇದು ಇಲ್ಲ ರೋಗದಿಂದ ಬಂದಿದೆಯೋ ಅಥವಾ ಆ ಪೋಷಕಾಂಶಗಳ ನ್ಯೂನತೆಯಿಂದ ಬಂದಿದೆಯೋ. ಆ ಪೋಷಕಾಂಶಗಳ ನ್ಯೂನತೆ ಬಗ್ಗೆ ಕೂಡ ನಾನು ನಿಮ್ಗೆ ಒಂದು ಲೈವ್ ಅಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದಯವಿಟ್ಟು ಇದನ್ನೆಲ್ಲ ಕ್ರೋಢೀಕರ ಕ್ರೋಢೀಕರಣ ಮಾಡ್ಕೊಂಡ್ರೆ, ನೀವು ಒಂದು ಲೇಔಟ್ ಮಾಡ್ಕೊಂಡ್ರೆ ದಯವಿಟ್ಟು ನೀವು ನಿಮ್ದೆಲ್ಲ ಕನ್ಫ್ಯೂಸ್ ಎಲ್ಲ ಹೋಗುತ್ತೆ. ಆಮೇಲೆ ಇನ್ನೊಂದು ಬಹುಮುಖ್ಯವಾಗಿ ನಾನು ನಿಮ್ಗೆ ಹೇಳ್ಬೇಕಂತ ಏನು ಅಂತಂದ್ರೆ, ಜಲಚರಗಳು ಮತ್ತೆ ಪ್ರಯೋಜನಕಾರಿ ಅಣುಜೀವಿಗಳು, ಎರೆಹುಳು ಗೊಬ್ಬರ, ಸಾರಿ ಎರೆಹುಳುಗಳು ಮತ್ತೆ ಜೇನು ಮತ್ತೆ ಪರಾಗಸ್ಪರ್ಶ, ಇದನ್ನ ಆ ಕಾಪಾಡ್ಕೊಳ್ಳೋದು ನಮ್ದು ಗುರುತರ ಜವಾಬ್ದಾರಿ ಆಗ್ಬಿಟ್ಟಿದೆ. ಯಾಕೆಂತಂದ್ರೆ ಆ ನಾನು ಆಕ್ಚುಲಿ ಸುಮಾರು ಆ ನಗರಗಳಲ್ಲಿ, ನಮ್ಮ ನಗರದಲ್ಲಿ ನಾವಿದ್ದೀವಿಲ್ಲ, ನಮ್ಮ ಸರೌಂಡಿಂಗ್ ಅಲ್ಲಿ ಇರೋ ಕೆರೆಗಳ ಹತ್ರ ನಾವು ವಾಕಿಂಗ್ ಹೋದಾಗ ಅಲ್ಲಿ ನೀರಲ್ಲಿ ನೀರಿನ ಮೇಲೆ ನನಗೆ ಹಲವಾರು ಮೀನುಗಳು ಸತ್ತು ಬಿದ್ದಿರೋದು ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಏನಂತಂದ್ರೆ ಇದು ತುಂಬಾ ಕಾಂಪ್ಲೆಕ್ಸ್ ಇದೆ, ನಾವು ಒಬ್ರೇ ಅಂತ ಹೇಳಕ್ಕಾಗಲ್ಲ. ಆ ಇದಕ್ಕೆ ಕಾರಣ ತುಂಬಾ ಹಲವಾರು ಕೈಗಳು ಸೇರ್ತಾ ಇದಾವೆ. ಅದಕ್ಕೆ ನಾವು ನಮ್ಮ ಮಟ್ಟದಲ್ಲಿ ನಾವು ಅದನ್ನ ಸರಿಪಡಿಸ್ಕೊಳ್ತಾ ಹೋದ್ರೆ ಇದು ಬರ್ತಾ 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 ಬೇರೆಯವರು ಕೂಡ ಇದ್ರ ಬಗ್ಗೆ ಜಾಗೃತಿ ಆಗ್ತಾರೆ. ಆ ಸೊ ನಮ್ ಕೈಲಿ ಇರೋಂಥದ್ದು ಏನಂತಂದ್ರೆ, ನಾವು ಬೆಳೆ ಬೆಳಿತಾ ಇದೀವಿ, ಬೆಳೆ ಬೆಳಿಬೇಕಾದ್ರೆ ನಾವು ಸುತ್ತಮುತ್ತಲ ಪರಿಸರವನ್ನ ಯಾವುದೇ ರೀತಿಯಾದಂತ ಹಾನಿಗೆ ಒಳಪಡದಂತೆ ನಾವು ಸ್ವಲ್ಪ ಜಾಗೃತರಾಗಬೇಕು. ಒಂದು ಬಹು ಮುಖ್ಯವಾಗಿ ಮಣ್ಣಿಗೆ ನಾವೇನು ಮಣ್ಣಿಗೆ ಆ ಒಂದು ಗೊಬ್ಬರಗಳನ್ನು ಕೊಡ್ತೀವಿ ಅಥವಾ ಸಿಂಪಡಣೆಗಳನ್ನ ಮಾಡ್ತೀವಿ, ಡ್ರೆಂಚಿಂಗ್ ಮಾಡ್ತೀವಿ, ಇದೆಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಆದಷ್ಟು ಆ ಆರ್ಗ್ಯಾನಿಕ್ ಮೆಥಡ್ಸ್ ನ ಬಳಸುವಂತದ್ದು ತುಂಬಾ ಒಳ್ಳೇದು. ಯಾಕಂದ್ರೆ ಆರ್ಗ್ಯಾನಿಕ್ ಮೆಥಡ್ಸ್ ನ ಬಳಸೋದು ತುಂಬಾ ಒಂದು ಒಳ್ಳೇದು. ಯಾವಾಗ ಹೇಳ್ತೀನಿ ಅಂದ್ರೆ, ಇದೆಲ್ಲ ಇಷ್ಟೆಲ್ಲ ಜ್ಞಾನ ನಿಮ್ಗೆ ಬಂದ್ಮೇಲೆ ಅವಾಗ ಗೊತ್ತಾಗುತ್ತೆ ಯಾವಾಗ ನಾವು ಆ ಕೆಮಿಕಲ್ಸ್ ನ ಸ್ಪ್ರೇ ಮಾಡ್ಬೇಕು, ಯಾವಾಗ ನಾವು ಆರ್ಗ್ಯಾನಿಕ್ ಮೆಥಡ್ಸ್ ನ ಬಳಸ್ಕೋಬೇಕು, ಆಮೇಲೆ ಟ್ರ್ಯಾಪ್ಸ್ ಯಾವಾಗ ಹಾಕ್ಬೇಕು ಅಂತ ತುಂಬಾ ಜ್ಞಾನ ಬರುತ್ತೆ ನಿಮ್ಗೆ. ಯಾಕಂದ್ರೆ ಟ್ರ್ಯಾಪ್ಸ್ ಈ ಒಂದು ಆ ಏನು ನಾವು ಆಕರ್ಷಕ ಬಲೆಗಳನ್ನ ಬಳಸ್ತೀವಿ, ಈ ಕೆಲವೊಂದು ಕೀಟಗಳು, ರಸ ಹೀರುವಂತ ಕೀಟಗಳಿರ್ಬೋದು, ಮತ್ತೆ ಹಣ್ಣು ನೊಣಗಳಿರ್ಬೋದು, ಅದಕ್ಕೆ ಅಂಟ್ಕೊಂಡ್ಬಿಟ್ಟು ಅವು ಮತ್ತೆ ತಿರುಗಿ ಸಂತಾನೋತ್ಪತ್ತಿ ಆಗಲ್ಲ. ನಮ್ಗೇನು ಆ ಈ ಹೆಣ್ಣು ಅಥವಾ ಗಂಡು ಯಾವ್ದೋ ಒಂದು ಲ್ಯೂರ್ ಇರುತ್ತೆ, ಲ್ಯೂರ್ ಅದೋಗಿ ಅಂಟ್ಕೊಂಡ್ಬಿಟ್ರೆ ಅವು ಆ ಸಿಗ್ಲಿಲ್ಲ ಅಂದ್ರೆ, ಹೆಣ್ಣು ಸಿಗ್ಲಿಲ್ಲ ಅಂದ್ರೆ ಗಂಡಿಗೆ, ಅದು ಮತ್ತೆ ತಿರುಗಿ ಅದಕ್ಕೆ ಸಂತಾನೋತ್ಪತ್ತಿ ಮಾಡೋದಕ್ಕೆ ಅವಕಾಶನೇ ಇರೋದಿಲ್ಲ. ಸೊ ಆ ರೀತಿಯಾಗಿ ಕೆಲವೊಂದು ಅಂಶಗಳನ್ನ ನಾವು ಪಾಲನೆ ಮಾಡಿದಾಗ ಮಣ್ಣಿಗೆ ಆದಷ್ಟು ನಾವು ರಾಸಾಯನಿಕ ಮುಕ್ತ ಮಾಡ್ಬೇಕು. ಆಮೇಲೆ ಹೆಚ್ಚಿನದಾಗಿ ಸಾವಯವ ಗೊಬ್ಬರಗಳನ್ನು ಕೊಡ್ಬೇಕು. ಈಗ ನಾವು ಎಲ್ಲಾ ಕಡೆನೂ ಒಂದು ಆ ಕ್ರಾಂತಿ ರೀತಿಯಲ್ಲಿ ಒಂದು ಆಂದೋಲನದ ಆಂದೋಲನದ ರೀತಿಯಲ್ಲಿ ನಡೀತಾ ಇದೆ, ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ನ ಜಾಸ್ತಿ ಮಾಡೋಣ ಅಂತ. ಸೊ ಇದಕ್ಕೆ ನೀವು ಕೈಗೊಳ್ ಕೈ ಜೋಡಿಸ್ಬೇಕಾದ್ರೆ ಈ ಒಂದು ಏನ್ ನಿಮ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಕೊಟ್ಟೆ, ಇದನ್ನ ನೀವು ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಕಾರ್ಯಗಳನ್ನ ರೂಪಿಸ್ಕೋಬೇಕು, ಕಾರ್ಯಯೋಜನೆ ಮಾಡ್ಕೋಬೇಕು. ಆಮೇಲೆ ಸಿಂಪಡಣೆ ಮಾಡ್ಬೇಕಾದ್ರೆ ನೀವು ಪರಾಗಸ್ಪರ್ಶಗಳು ಅಥವಾ ಜೇನುನೊಣ, ಪರಾಗಸ್ಪರ್ಶಗಳನ್ನ ಬಂದಾಗ ನಾವು ಜೇನುನೊಣಗಳು ಮಾತ್ರ ಗಮನ ಇಟ್ಕೊಳ್ಳೋದಿಲ್ಲ, ಹಲವಾರು ಕೀಟಗಳು ಪಾಪ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ತೊಡಗಿರ್ತವೆ. ಕೆಲವೊಂದು ಟೈಮ್ ಕೀಟಗಳೇ ಪರಾಗಸ್ಪರ್ಶ ಏನೋ ಒಂದು ಬೆಳೆಯಲ್ಲಿ ಮಾಡಿರ್ಬೋದು ಅನ್ನೋ ಗೊತ್ತಾಗಲ್ಲ. ಸೊ ಅದಕ್ಕೆ ಆ ಪರಾಗಸ್ಪರ್ಶ ಕ್ರಿಯೆ ಸ್ವಾಭಾವಿಕವಾಗಿ ಒಂದು ಕಾಡಲ್ಲಿರ್ಬೋದು, ಪ್ರಕೃತಿಯಲ್ಲಿರ್ಬೋದು, ಬೇರೆ ಗಿಡದಲ್ಲಿರ್ಬೋದು, ಅದು ಕೂಡ ತೊಂದರೆ ಆಗ್ಬಾರ್ದು. ಆ ರೀತಿಯಾಗಿ ನಾವು ಸಿಂಪಡಣಾ ಕಾರ್ಯಗಳನ್ನ ಮಾಡ್ಕೋಬೇಕು. ಆದಷ್ಟು ಆ ಏನಂತೀವಿ, ಪ್ರಕೃತಿಗೆ ಎಕೋ ಫ್ರೆಂಡ್ಲಿ ಮೆಥಡ್ಸ್ ನ ನಾವು ಬಳಸ್ಕೋಬೇಕು. ಆಮೇಲೆ ನೆಕ್ಸ್ಟ್ ಇನ್ನೊಂದು, ನಾವು ಮಣ್ಣಲ್ಲಿ ಎರೆಹುಳು ಗೊಬ್ಬರ ಇರ್ಬೋದು, ಸಾರಿ ಎರೆಹುಳುಗಳು ಇರ್ಬೋದು, ಮತ್ತೆ ಅದರಿಗೆ ಉಪಾಯಕಾರಿ ನಮ್ಗೆ ಪ್ರಯೋಜನಕಾರಿ ಆ ಅಣುಜೀವಿಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ನಾವು ಮೆಥಡ್ಸ್ ನ ಆ ಅನುಸರಿಸ್ಬೇಕು. ಆಮೇಲೆ ತಿರ್ಗಿ ಜಲಚರಗಳನ್ನ ನಾವು ಕಾಪಾಡ್ಕೋಬೇಕಂದ್ರೆ ನಾವು ಮಣ್ಣಿಗೆ ನಾವೇನ್ ಬಿಡ್ತೀವಿ, ನೀರಲ್ಲಿ ಅದು ಮಿಶ್ರ ಆಗಿ ಹೋಗುತ್ತೆ ಅಥವಾ ಬೇರೆ ಕಡೆ ಎಲ್ಲ ಹೋಗುತ್ತೆ ಆ ಕೆಮಿಕಲ್ ಅನ್ನೋದನ್ನ ಅವಾಯ್ಡ್ ಮಾಡ್ಕೊಂಡು ನಾವು ನಮ್ಮ ಕೃಷಿ ಯೋಜನೆಯನ್ನ ರೂಪಿಸ್ಕೊಂಡಾಗ ನಾವು ಖಂಡಿತವಾಗಿ ನಮ್ಮ ಕೃಷಿ ನಮ್ಮ ಕೃಷಿ ಏನ್ ಮಾಡ್ತೀವಿ ನಾವು ಅದು ಸುಸ್ಥಿರವಾಗಿರುತ್ತೆ. ಸುಸ್ಥಿರತೆಯನ್ನ ನಾವು ಕಾಪಾಡ್ಕೋಬಹುದು. ಸುಸ್ಥಿರತೆಯನ್ನ ಕಾಪಾಡ್ಕೋಬೇಕಂದ್ರೆ ನಾವು ಈ ಒಂದು ಕ್ರಮಗಳನ್ನ ನಾವು ಅನುಸರಿಸ್ಬೇಕು. ಸಮಗ್ರವಾಗಿ ನಾವು ಕೃಷಿಯನ್ನ ಮಾಡೋದನ್ನ ಕಲಿಬೇಕು. ಒಂದೇ ಒಂದು ಬೆಳೆನ ಹಾಕಿ ಆ ಒಂದು ಬೆಳೆಯಿಂದ ಬರೋಂತ ಒಂದು ಆ ಇನ್ಕಮ್ ಅನ್ನ ನಾವು ನೆಚ್ಕೊಂಡು ಆ ಹೆಚ್ಚಿನದಾಗಿ ಅದಕ್ಕೆ ಕೇರ್ ಮಾಡಿ ಕೆಮಿಕಲ್ಸ್ ಎಲ್ಲ ಸ್ಪ್ರೇ ಮಾಡಿದಾಗ ಏನಾಗ್ತದೆ, ಕೆಲವೊಂದು ಟೈಮ್ ಬೆಲೆ ಸಿಗದೆ ಇರ್ಬೋದು ಅಥವಾ ಬೆಳೆನ ನಷ್ಟ ಆಗ್ಬೋದು, ನಿಮ್ಗೆ ಏಟ್ ಏಟು ಬೀಳುತ್ತೆ. ದಯವಿಟ್ಟು ಸಮಗ್ರವಾಗಿ ನೀವು ಕೃಷಿಯನ್ನ ಮಾಡೋದನ್ನ ರೂಪಿಸ್ಕೊಳ್ಳಿ. ಒಂದು ಹಂತ ಹಂತವಾಗಿ ನೀವು ಅದನ್ನ ಅಳವಡಿಸ್ಕೊಂಡಾಗ ನೀವು ನಿಜವಾಗ್ಲೂ ಒಂದಲ್ಲ ಒಂದು ರೀತಿ ನೀವು ಅಚೀವ್ ಮಾಡೇ ಮಾಡ್ತೀರಾ, ಸುಸ್ಥಿರತೆನ ಕಾಣ್ತೀರಾ. ನಿಮ್ಮ ಒಂದು ಆದಾಯ ಒಂದು ಕೂಡ ಒಂದು ಸುಸ್ಥಿರವಾದ ಹಂತಕ್ಕೆ ಬರುತ್ತೆ. ಸೊ ಅದಕ್ಕೆ ಒಂದು ಲೈವ್ ಮಾಡಿದೆ, ನಿಮ್ಗೆ ಜ್ಞಾನವನ್ನು ಕೊಡೋಣ ಅಂತ. ಯಾರು ನಿಜವಾದ ಆ ರಾಜ ಅಂತಂದ್ರೆ ಯಾರು ತಮ್ಮ ಒಂದು ಪ್ರಜೆಗಳಿಗೆ ಪ್ರಜೆಗಳಲ್ಲಿ ನಿರ್ಭಯತನ ಮೂಡಿಸ್ತಾನೆ ಅವನು, ಅವನಿಗೆ ಅಂದ್ರೆ ಅವ್ರಿಗೆ ಇಂಡಿಪೆಂಡೆನ್ಸ್ ನ ಒಂದು ಯಾರ ಮೇಲೆ ಡಿಪೆಂಡ್ ಆಗ್ದಂಗೆ ಅವನು ಸಾಮ್ರಾಜ್ಯನ ಇದ್ ಮಾಡ್ತಾನೆ, ನಿಜವಾದ ಅವನೇ ರಾಜ. ಸೊ ಅದಕ್ಕೆ ನೀವು ಜ್ಞಾನವನ್ನು ತುಂಬಿಕೊಂಡಾಗ ನಮ್ಗೆ ಬರಿದಾದಂತಹ ಅನ್ನದ ಒಂದು ಅಹ್ ಏನಂತ ಬೌಲ್ ಅಥವಾ ಒಂದು ಇದನ್ನ ಬುಟ್ಟಿಯನ್ನ ನಾವು ತುಂಬಿಸ್ಕೋಬಹುದು. ಅಂತ ಜ್ಞಾನವನ್ನು ನಾನು ತುಂಬ್ಕೋಬೇಕು. ಅದಕ್ಕೆ ಆ ಒಂದು ಜ್ಞಾನವನ್ನು ಕೊಡೋದಕ್ಕೆ ನಾನು ನಮ್ಮ ಕೃಷಿಕಟ್ಟೆ ಚಾನಲ್ ಅಲ್ಲಿ ಹಲವಾರು ವಿಡಿಯೋಗಳನ್ನ ಬೇರೆಯವ್ರನ್ನ ಇಂಟರ್ವ್ಯೂ ಮಾಡಿರೋದಿರ್ಬೋದು, ಅಥವಾ ನನಗೆ ಏನಾದ್ರೂ ಒಂದು ಪುಸ್ತಕ ಓದಿರೋದಿರ್ಬೋದು, ನಾನು ನನಗೆ ಬಂದಿರೋಂಥ ಅನುಭವ, ನಾನು ಸುತ್ತಮುತ್ತ ನೋಡೋದನ್ನ ನಿಮ್ಗೆ ಹಂಚೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಅಲ್ಲಿ ಬರುವಂತ ಎಲ್ಲಾ ವಿಡಿಯೋಗಳನ್ನ ನೋಡ್ತಾ ಇರಿ. ಆ ಸಾಧ್ಯವಾದಷ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮಲ್ಲಿ ಜಾಯಿನ್ ಬಟನ್ ಕೂಡ ನಾವು ಸೇರಿಸಿದೀವಿ. ನಿಮ್ಗೆ ಅನುಕೂಲವಾದಂತಹ ಒಂದು ಆ ಸದಸ್ಯತ್ವನ ಅಥವಾ ಮೆಂಬರ್ಶಿಪ್ ನ ಪಡ್ಕೊಂಡು ನಮ್ಮ ಚಾನಲ್ಗೆ ಹೆಚ್ಚಿನದಾಗಿ ನೀವು ಬೆಂಬಲ ಕೊಡ್ಬೋದು. ಎಲ್ರಿಗೂ ಧನ್ಯವಾದಗಳು.